ಪ್ರಮುಖ ಸರ್ಕಾರದ ವಿವಿಧ ನೀತಿಗಳು, ಪದ್ಧತಿ ಹಾಗೂ ಸಿದ್ಧಾಂತಗಳು. ಪ್ರಮುಖ ನೀತಿ: ದ್ವಿಪ್ರಭುತ್ವ ಪದ್ಧತಿ, ರಾಬರ್ಟ್ ಕ್ಲೈವ್. ಸಹಾಯಕ ಸೈನ್ಯ ಪದ್ಧತಿ, ಲಾರ್ಡ್ ವೆಲ್ಲೆಸ್ಲಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿ, ಲಾರ್ಡ್ ಡಾಲ್ಹೌಸಿ. ಕಾಯಂ ಜಮೀನ್ದಾರು ಪದ್ಧತಿ, ಕಾರ್ನ್ವಾಲಿಸ್. ಮಹಲ್ವಾರಿ ಪದ್ಧತಿ, ಆರ್.ಎಂ. ಬರ್ಡ್ ಮತ್ತು ಜೇಮ್ಸ್ ಥಾಮ್ಸನ್. ರೈತವಾರಿ ಪದ್ಧತಿ, ಥಾಮಸ್ ಮುನ್ರೋ. ನಾಗರಿಕ ಸೇವಾ ವ್ಯವಸ್ಥೆ, ಕಾರ್ನ್ವಾಲಿಸ್. ದಿವಾನಿ ಅದಾಲತ್ ಆ್ಯಂಡ್ ಫೌಜ್ದಾರಿ ಅದಾಲತ್, ವಾರನ್ ಹೇಸ್ಟಿಂಗ್ಸ್. ಅಲಿಪ್ತ ನೀತಿ, ಜವಾಹರ್ಲಾಲ್ ನೆಹರು. ಪಂಚಶೀಲ ತತ್ವ, ಚೌ ಎನ್ ಲಾಯ್ ಮತ್ತು ಜವಾಹರ್ಲಾಲ್ ನೆಹರು. ಬಿಳಿಯನ ಮೇಲಿನ ಹೊರೆ ಸಿದ್ಧಾಂತ, ಬ್ರಿಟಿಷರು. ಭಾರತದ ಮೊದಲ ವಿದೇಶಾಂಗ ನೀತಿ, ಜವಾಹರ್ಲಾಲ್ ನೆಹರು. ಗ್ರಾಮ ಸ್ವರಾಜ್ಯ, ಮಹಾತ್ಮ ಗಾಂಧೀಜಿ. ಸಂಪತ್ತಿನ ಸೋರಿಕೆ ಸಿದ್ಧಾಂತ, ದಾದಾಬಾಯಿ ನವರೋಜಿ. ಬಂಗಾಳದ ವಿಭಜನೆ, ಲಾರ್ಡ್ ಕರ್ಜನ್. ನೀಲಿ ನೀರಿನ ನೀತಿ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡ.